ನಮಸ್ಕಾರ. ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಅನ್ನುವ ಸಂಸ್ಕೃತಿ ನಮ್ಮದು. ಹೌದು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮತ್ತೊಮ್ಮೆ ಇಡೀ ಜಗತ್ತಿಗೆ ಸಾರಿ ಹೇಳುವ ಕೆಲಸವನ್ನ ಪ್ರಧಾನಿ ಮೋದಿ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಭದ್ರತೆಯನ್ನ ಎಸ್ಪಿಜಿ ಕಮಾಂಡರ್ಗಳು ನೋಡ್ಕೊಳ್ತಾರೆ. ಈವರೆಗೂ ಪುರುಷ ಎಸ್ಪಿಜಿ ಕಮಾಂಡರ್ಗಳನ್ನ ಮಾತ್ರ ಪ್ರಧಾನಿ ಮೋದಿ ಭದ್ರತೆಗೆ ನಿಯೋಜನೆ ಮಾಡಲಾಗ್ತಾ ಇತ್ತು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೋದಿ ಭದ್ರತೆಯಲ್ಲೂ ನಾರಿ ಶಕ್ತಿ ಕಂಡು ಬಂದಿದೆ. ದೇಶದ ಮೊದಲ ಮಹಿಳಾ ಎಸ್ಪಿಜಿ ಕಮಾಂಡರ್ ಆಗಿ ಪೂನಂ ಗುಪ್ತಾರನ್ನ ಪ್ರಧಾನಿ ಮೋದಿ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದು ಭಾರಿ ವೈರಲ್ ಆಗ್ತಿದೆ. ಆದ್ರೆ ಪೂನಂ ಗುಪ್ತಾ ಅಸಲಿಗೆ ಮೋದಿ ಅವರ ಎಸ್ಪಿಜಿ ಕಮಾಂಡರ್ ಅಲ್ಲ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ವೈಯಕ್ತಿಕ ಭದ್ರತೆ ಒದಗಿಸ್ತಾ ಇದ್ದು ಸಿಆರ್ಪಿಎಫ್ ಕಮಾಂಡರ್ ಆಗಿದ್ದಾರೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಮೋದಿ ಕಮಾಂಡರ್ ಎನ್ನುವ ಫೋಟೋ ವೈರಲ್ ಆಗ್ತಿದೆ.